ಅನುವಾದಕರಾದ OL Nagabhushana ಸ್ವಾಮಿಯವರು ರೈನರ್ ಮಾರಿಯಾ ರಿಲ್ಕ್ ಬದುಕು ಬರಹ ಎಂಬ ಈ ಲೇಖನವನ್ನು ಬರೆದಿದ್ದಾರೆ. ರೈನರ್ ಮಾರಿಯಾ ರಿಲ್ಕ್ ಬದುಕು ಬರಹ. ರಿಲ್ಕ್ ಎಂದು ಕನ್ನಡಿಗರಿಗೆ ಪರಿಚಿತನಾಗಿರುವ Rene Carl Wilhelm Johann Joseph Maria Rilke ಹುಟ್ಟಿದ್ದು ಫ್ರಾಗ್ನಲ್ಲಿ. ಈತನ ಜೀವಿತ ಕಾಲ ಕ್ರಿಸ್ತಶಕ 1875ರಿಂದ 1926. ಇವನ ತಂದೆ ಮಿಲಿಟರಿ ಸೇವೆಯಲ್ಲಿದ್ದು ಅದನ್ನು ಬಿಟ್ಟು ರೈಲ್ವೆಯಲ್ಲಿ ಚಿಕ್ಕ ಹುದ್ದೆಯಲ್ಲಿದ್ದ. ಉನ್ನತ ಮಧ್ಯಮ ವರ್ಗದ ಹೆಣ್ಣು ಮಗಳು ರಿಲ್ಕ್ನ ತಾಯಿ ಅರಮನೆಯಂತಹ ದೊಡ್ಡ ಬಂಗಲೆಯಲ್ಲಿದ್ದವಳು. ಆಕೆ ಯಹೂದಿಯಾದರೂ ರಿಲ್ಕನನ್ನು ಮಾತ್ರ ಕ್ಯಾಥೋಲಿಕ್ ಸಂಪ್ರದಾಯದಂತೆಯೇ ಬೆಳೆಸಿದಳು. ಅವಳ ಮಗಳು ಹುಟ್ಟಿದ ಒಂದು ವಾರದಲ್ಲೇ ತೀರಿಕೊಂಡಾಗ ಆದ ದುಃಖವನ್ನು ತಾಳಲಾರದೆ ರಿಲ್ಕ್ನನ್ನು ಹುಡುಗಿಯಂತೆ ಬೆಳೆಸಿದಳಂತೆ. ಕವಿ ಮನೋಧರ್ಮದ ರಿಲ್ಕನನ್ನು ಒತ್ತಾಯ ಮಾಡಿ ಕವಿಯಾಗಬೇಕೆಂಬ ರಿಲ್ಕನ ಆಸೆಯನ್ನು ಚಿಕ್ಕಂದಿನಿಂದಲೇ ಪ್ರೋತ್ಸಾಹಿಸಿದಳು. 1886ರಿಂದ 1891ರವರೆಗೆ ರಿಲ್ಕ್ ಮೊರಾವಿಯಾ ಮತ್ತು ಆಸ್ಟ್ರಿಯಾಗಳ ಮಿಲಿಟರಿ ಅಕಾಡೆಮಿಗಳಲ್ಲಿ ಅಭ್ಯಾಸ ಮಾಡಿದ. ಈ ಅವಧಿ ಅವನ ಮನಸ್ಸನ್ನು ತೀವ್ರವಾದ ತಳಮಳಕ್ಕೆ ಈಡು ಮಾಡಿತು. ಆತ ಮಧ್ಯವಯಸ್ಕನಾಗುವವರೆಗೆ ಬಾಲ್ಯದ ಕಹಿ ಅನುಭವಗಳು ಮನೆಯ ಹಿನ್ನೆಲೆ ಕಾಡುತ್ತಲೇ ಇದ್ದವು. ಸಂವೇದನಾಶೀಲ ಸೂಕ್ಷ್ಮ ಸ್ವಭಾವದ ರಿಲ್ಕ್ ಮಿಲಿಟರಿ ಅಧಿಕಾರಿಯಾಗುವುದಕ್ಕೆಂದು 1886ರಿಂದ 1895ರವರೆಗೆ 5 ವರ್ಷಗಳ ಕಾಲ ಮಿಲಿಟರಿ ಅಕಾಡೆಮಿಗಳಲ್ಲಿ ಬಲವಂತದಿಂದ ಕಳೆಯಬೇಕಾಯಿತು. ಅನಂತರ ಫ್ರಾಗ್ ವಿಶ್ವವಿದ್ಯಾಲಯದಲ್ಲಿ ಸಾಹಿತ್ಯ ವಿದ್ಯಾರ್ಥಿಯಾಗಿ 1895ರಿಂದ 1896ರವರೆಗೆ ಅಭ್ಯಾಸ ಮಾಡಿದ. ಮನೆಯವರಿಂದ ದೂರವಾಗಿ ಮುಂದಿನ ಕೆಲವು ವರ್ಷಗಳನ್ನು ಮ್ಯೂನಿಚ್ ವಿಶ್ವವಿದ್ಯಾಲಯದಲ್ಲಿ ಕಳೆದ. ತನ್ನ 19ನೆಯ ವಯಸ್ಸಿನಲ್ಲಿ, ಅಂದರೆ 1894ರಲ್ಲಿ ರಿಲ್ಕ್ ಕೆಲವು ಪ್ರೇಮ ಕವಿತೆಗಳನ್ನು ತನ್ನದೇ ಖರ್ಚಿನಲ್ಲಿ ಪ್ರಕಟಿಸಿದ. ಕೃತಿಯ ಹೆಸರು ಲೈಫ್ ಅಂಡ್ ಸಾಂಗ್ಸ್. ನಂತರ 1895ರಲ್ಲಿ ತನ್ನ ಬಾಲ್ಯಕಾಲದ ಊರಿನ ಬಗ್ಗೆ ಭಾವುಕವಾದ ಕವಿತೆಗಳ ಸಂಕಲನವನ್ನು ಪ್ರಕಟಿಸಿದ. ಮುಂದಿನ ವರ್ಷಗಳಲ್ಲಿ ಬಂದ 1896ರಲ್ಲಿ ಪ್ರಕಟಗೊಂಡ ಡ್ರೀಮ್ ಕ್ರೌಂಡ್, 1897ರಲ್ಲಿ ಪ್ರಕಟಗೊಂಡ ಅಡ್ವೆಂಟ್, 1897ರಲ್ಲಿ ಪ್ರಕಟಗೊಂಡ ಸೆಲೆಬ್ರೇಟಿಂಗ್ ಮೈಸೆಲ್ಫ್ ಈ ಕೃತಿಗಳಲ್ಲಿ ಅವನ ಮುಂದಿನ ಕವಿತೆಗಳಲ್ಲಿ ಕಾಣುವ ಮೊನಚುತನ ಇಲ್ಲವೆನ್ನುತ್ತಾರೆ ವಿಮರ್ಶಕರು. ಇದೇ ಅವಧಿಯಲ್ಲಿ ಅಂದರೆ 1898ರಲ್ಲಿ ಆತ ಬರೆದ ಗದ್ಯ ಕಥೆಗಳು on the rim of life ಅವನ ಪ್ರತಿಭೆಯ ಮುನ್ಸೂಚನೆಯನ್ನು ಕೊಡುತ್ತದೆ ಎನ್ನುವ ಅಭಿಪ್ರಾಯವಿದೆ. ರಿಲ್ಕ್ 1899ರಿಂದ 1903ರ ಅವಧಿಯಲ್ಲಿ ಅನುಭಾವ ಧರ್ಮಗಳಲ್ಲಿ ಆಸಕ್ತನಾಗಿ ತನ್ನ ಕಾಲದ ನ್ಯಾಚುರಲಿಸಂಗೆ ವಿರುದ್ಧವಾದ ದಾರಿಯನ್ನು ಹಿಡಿದ. ಪ್ರವಾದಿಯಂತೆ ಮಾನವತಾವಾದಿಯಂತೆ ಮಾತಾಡಲು ಬರೆಯಲು ಶುರು ಮಾಡಿದ. 1900ರಲ್ಲಿ ಬ್ರೆಮೆನ್ ಹತ್ತಿರದ ಓರ್ಪ್ಸ್ವೀಡ್ ಎಂಬಲ್ಲಿ ನೆಲೆಯಾದ. ಅಲ್ಲಿ ಕ್ಲಾರಾ ವೆಸ್ಟ್ ಹಾಫ್ ಎಂಬ ತರುಣಿಯನ್ನು ಮದುವೆಯಾದ. ಇದೇ ಅವಧಿಯಲ್ಲಿ ತಾನು ಗಮನಿಸಿದ ಚಿತ್ರಕಲಾವಿದರ ಕೃತಿಗಳ ಬಗ್ಗೆ ಬರೆದ. ಪುಸ್ತಕ ವಿಮರ್ಶೆಗಳನ್ನೂ ಮಾಡಿದ. ಮದುವೆ ಬಲುಕಾಲ ಬಾಳಲಿಲ್ಲ. 1901ರಲ್ಲಿ ಮಗಳು ರುತ್ ಜನಿಸಿದ ಕೂಡಲೇ ಹೆಂಡತಿ ಮತ್ತು ಮಗಳನ್ನು ಬಿಟ್ಟು ಪ್ಯಾರಿಸ್ಗೆ ಹೋದ ರಿಲ್ಕ್. ಓರ್ಪ್ಸ್ ವೀಡ್ನಲ್ಲಿರುವಾಗ ರಿಲ್ಕ್ ಪ್ರಕಟಿಸಿದ ಎರಡು ಕವನ ಸಂಕಲನಗಳು ಅವನಿಗೆ ಕೀರ್ತಿಯನ್ನು ತಂದವು. 1901ರಲ್ಲಿ ಬಂದ the book of images ಯಾವುದೇ ಒಂದು ಸಾಮಾನ್ಯ ವಸ್ತುವನ್ನು ಇಟ್ಟುಕೊಳ್ಳದೆ ಬರೆದ ಹಲವು ಬಿಡಿ ಕವನಗಳ ಸಂಕಲನ. ಕವಿತೆಗಳ ಸಂಗೀತ ಗುಣ, ಕವಿ ಬಳಸಿರುವ ಪದಗಳ ಅರ್ಥವನ್ನೂ ಮೀರಿ ಓದುಗರ ಮನಸ್ಸಿನಲ್ಲಿ ವಿವಿಧ ಮೂಡುಗಳನ್ನು ಸೃಷ್ಟಿಸುವ ಸಾಮರ್ಥ್ಯ ಎದ್ದು ಕಾಣುತ್ತದೆ. ಮತ್ತೊಂದು ಪುಸ್ತಕ 1905ರಲ್ಲಿ ಪ್ರಕಟವಾದ the book of hours ಮೂರು ಭಾಗಗಳಲ್ಲಿ ಸಾಗುವ ಧಾರ್ಮಿಕ ವಿಕಾಸದ ಚಿತ್ರಣ. 1900ರಲ್ಲೇ ಬಂದ ಸ್ಟೋರೀಸ್ ಆಫ್ ಗಾಡ್ ದೇವರ ಸುತ್ತ ಸುತ್ತುವ ಕತೆಗಳು ಎಂದು ಅವನೇ ವರ್ಣಿಸಿಕೊಂಡಿದ್ದಾನೆ. ವಿನಯ, ಶರಣಾಗತಿ, ಸರಳವಾದ ವಿಶ್ವಾಸ, ಬಡವರು ಮತ್ತು ಶೋಷಣೆಗೆ ಒಳಗಾದವರ ಬಗ್ಗೆ ಪ್ರಾಮಾಣಿಕ ಮರುಕ ಈ ಕಥೆಗಳಲ್ಲಿವೆ. ರಿಲ್ಕ್ 1902ರಿಂದ 1910ರವರೆಗೆ ಪ್ಯಾರಿಸ್ನಲ್ಲಿದ್ದ. ಅವನ ಕವಿ ಜೀವನದ ಮುಖ್ಯ ತಿರುವು ಇಲ್ಲಿ ಸಂಭವಿಸಿತು. ವಸ್ತುವಿಗೆ ನಿಷ್ಠವಾದ ವಾಸ್ತವಿಕತೆಯನ್ನು ಕವಿತೆಗಳಲ್ಲಿ ತರಲು ಆರಂಭಿಸಿದ. ಅಂದರೆ ಕಣ್ಣಿಗೆ ಕಾಣುವ ಸಜೀವ ನಿರ್ಜೀವ ವಸ್ತುಗಳ ಅಂತಃಸತ್ವವನ್ನು ಮಾತಿನಲ್ಲಿ ಹಿಡಿದಿಡುವ ಪ್ರಯತ್ನದಲ್ಲಿ ತೊಡಗಿದ. ಸುಪ್ರಸಿದ್ಧ ಫ್ರೆಂಚ್ ಶಿಲ್ಪಿ ಅಗಸ್ಟೆ ರೋಡಿನ್ನನ ಜೀವನ ಚರಿತ್ರೆಯನ್ನು ಬರೆಯುವ ಸಲುವಾಗಿ ಕೆಲವು ಕಾಲ ರಿಲ್ಕ್ ಅವನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ. ಸ್ಫೂರ್ತಿಗಾಗಿ ಕಾಯುವುದು ವ್ಯರ್ಥ, ಹೊರಗೆ ಹೋಗಿ ಕಣ್ಣಿಗೆ ಬೀಳುವ ವಸ್ತುಗಳನ್ನು ನೋಡು, ಕಾಣು, ಅಧ್ಯಯನ ಮಾಡು ಎಂದು ರೋಡಿನ್ ರಿಲ್ಕ್ಗೆ ಬೋಧಿಸಿದ. 1907ರಿಂದ 8ರಲ್ಲಿ ರಿಲ್ಕ್ ಬರೆದ ನ್ಯೂ ಪೊಯಮ್ಸ್ ಕೃತಿಯಲ್ಲಿ ಇಂತಹ ವಸ್ತು ಕವಿತೆಗಳಿವೆ. ಪ್ರಾಣಿ, ಹೂವು, ಭೂದೃಶ್ಯ ಮತ್ತು ಕಲಾಕೃತಿಗಳನ್ನು ನೋಡಿ, ಕಂಡು, ಅನುಭವಿಸಿದ್ದನ್ನು ವೈಯಕ್ತಿಕತೆಯ ಸ್ಪರ್ಶವಿಲ್ಲದ ಸಂಕೇತಗಳಾಗಿ ಪರಿವರ್ತಿಸಿ ಬರೆದ ಕವಿತೆಗಳು ಅವು. 1904ರಲ್ಲಿ ಸ್ವೀಡನ್ಗೆ ಹೋಗಿ ಬಂದ ಮೇಲೆ ರೊಮ್ಯಾಂಟಿಕ್ ಆದ ಕಾದಂಬರಿಯೊಂದನ್ನು ಬರೆದ. ಅದು ಅಶ್ವದಳದ ಉತ್ಸಾಹಶೀಲ ತರುಣ ಅಧಿಕಾರಿಯೊಬ್ಬನ ಕೊನೆಯ ಗಳಿಗೆಗಳ ಚಿತ್ರಣ. ಕಾದಂಬರಿ ಅತ್ಯಂತ ಜನಪ್ರಿಯವಾದರೂ ರಿಲ್ಕ್ ನಂತರದ ದಿನಗಳಲ್ಲಿ ಅದು ತನ್ನದಲ್ಲವೆಂಬಂತೆ ವರ್ತಿಸಿದನಂತೆ. ಅವನ ಒಂದೇ ಒಂದು ಪ್ರಮುಖ ಗದ್ಯಕೃತಿ 1910ರಲ್ಲಿ ಪ್ರಕಟವಾದ ಕೃತಿ Note Book of Malte Lourdes Brigge. ಪ್ಯಾರಿಸ್ನಲ್ಲಿ ರಿಲ್ಕ್ ಕಳೆದ ಒಂಟಿತನದ ನರಳಾಟವನ್ನು ಕುರಿತ ಆತ್ಮಚರಿತ್ರೆಯ ರೂಪದ ಕಾದಂಬರಿ. ನೋಟ್ಬುಕ್ಸ್ ಮುಗಿಸಿದ ನಂತರ ರಿಲ್ಕ್ನ ಬದುಕಿನಲ್ಲಿ ಅಂತರಂಗದ ತಳಮಳ ಆರಂಭವಾಯಿತು. ತಳಮಳ ಹತಾಶೆಗಳಿಗೆ ಗುರಿಯಾಗಿ ದೇಶದಿಂದ ದೇಶಕ್ಕೆ ಅಲೆದ. ಹೊಸ ನೆಲೆಗಳನ್ನು ಅನ್ವೇಷಿಸುತ್ತಾ ಅಲೆದಾಡಿದ. 1910ರಿಂದ 11ರಲ್ಲಿ ಉತ್ತರ ಆಫ್ರಿಕಾದ ಆಲ್ಜೀರಿಯಸ್, ಟ್ಯೂನಿಸ್, ಈಜಿಪ್ಟ್ಗಳಲ್ಲಿ ಇದ್ದ. 1912ರಿಂದ 13ರಲ್ಲಿ ಸ್ಪೇನಿನಲ್ಲಿ ವಾಸ ಮಾಡಿದ. ಈ ಹತಾಶೆ ಚಡಪಡಿಕೆಗಳ ಅವಧಿಯಲ್ಲೇ ಥರ್ನ್ ಮತ್ತು ಟಾಕ್ಸಿನನ ಪ್ರಿನ್ಸೆಸ್ ಮೇರಿ ರಿಲ್ಕೆಗೆ ದುಯುನೋ ಕ್ಯಾಸಲ್ನಲ್ಲಿ ಇರಲು ಅವಕಾಶ ಮಾಡಿಕೊಟ್ಟು ಆತಿಥ್ಯ ನೀಡಿದಳು. ಇದರ ಫಲವಾಗಿಯೇ ರಿಲ್ಕ್ 1912ರಲ್ಲಿ ದುಯುನೋ ಎಲಿಸಿಜೀಸ್ ಎಂಬ ಸರಣಿ ಕವಿತೆಗಳನ್ನು ರಚಿಸಿದ. ಅವು ಅವನ ಕಾವ್ಯ ಪ್ರತಿಭೆಯ ಉನ್ನತ ಶಿಖರಗಳೆಂದು ಪರಿಗಣಿತವಾಗಿವೆ. ಆದರೆ ಅವುಗಳ ರಚನೆ ಸಂಪೂರ್ಣಗೊಳ್ಳಲು ಇನ್ನೂ 10 ವರ್ಷ ಬೇಕಾಯಿತು. ಆಗಸ್ಟ್ 1914ರಲ್ಲಿ ಮಹಾಯುದ್ಧ ಆರಂಭವಾದಾಗ ರಿಲ್ಕ್ 7 ತಿಂಗಳ ಕಾಲ ಆಸ್ಟ್ರಿಯಾದ ಸೇನೆಯಲ್ಲಿ ಕೆಲಸ ಮಾಡಿದ. ಯುದ್ಧದ ಆರಂಭದ ದಿನಗಳಲ್ಲಿ ದೇಶಭಕ್ತಿಯ 5 ಸಾಂಗ್ಸನ್ನು ಪ್ರಕಟಿಸಿದ. ಆದರೆ ಕ್ರಮೇಣ ಯುದ್ಧದ ಬಗ್ಗೆ ಉದಾಸೀನನಾದ. ಜರ್ಮನಿಯು ನಡೆಸುತ್ತಿದ್ದ ಎಲ್ಲ ಯುದ್ಧ ಪ್ರಯತ್ನಗಳನ್ನೂ ಖಡಾಖಂಡಿತವಾಗಿ ವಿರೋಧಿಸತೊಡಗಿದ. ಜೂನ್ 1919ರಲ್ಲಿ ಭಾಷಣಗಳ ಕಾರ್ಯಕ್ರಮಕ್ಕೆಂದು ಸ್ವಿಟ್ಜರ್ಲೆಂಡ್ಗೆ ಹೋದ ರಿಲ್ಕ್ ತನ್ನ ಬದುಕಿನ ಕೊನೆಯವರೆಗೆ ಬಹುಕಾಲವನ್ನು ಆ ದೇಶದಲ್ಲಿಯೇ ಕಳೆದ. 1923ರಲ್ಲಿ ದುಯಿನೋ ಎಲಿಜೀಸ್ ಪ್ರಕಟವಾದದ್ದು ಅವನ ಕವಿ ಜೀವನದ ಅತ್ಯುನ್ನತ ಘಟ್ಟ. ತನ್ನ ಕೃತಿಗಳ ಬಗ್ಗೆ ತೀರಾ ವಿಮರ್ಶಾತ್ಮಕವಾಗಿಯೇ ಮಾತನಾಡುತ್ತಿದ್ದ ರಿಲ್ಕ್ ಈ ಕೃತಿಯು ತನ್ನ ಬದುಕಿನ ಮಹತ್ವದ ಸಾಧನೆ ಎಂದು ವರ್ಣಿಸಿಕೊಂಡಿದ್ದಾನೆ. ಮನುಷ್ಯನ ಒಂಟಿತನ, ದೇವತೆಗಳ ಪರಿಪೂರ್ಣತೆ, ಸಾವು, ಬದುಕು, ಪ್ರೀತಿ, ಪ್ರೇಮಿಗಳು, ಕವಿಯ ಕಸುಬು ಇವು ಈ ಕವನ ಸರಣಿಯ ಮುಖ್ಯ ವಸ್ತುಗಳು. ನಂತರ ಸಾನೆಟ್ಸ್ ಟು ಆರ್ಪಿಯಸ್ ಎಂಬ 55 ಕವಿತೆಗಳ ಗುಚ್ಛವನ್ನು ಪ್ರಕಟಿಸಿದ. ಬದುಕಿನ ಕೊನೆಯ ವರ್ಷಗಳಲ್ಲಿ ಫ್ರೆಂಚ್ ಸಾಹಿತ್ಯದ ಬಗ್ಗೆ ಆಸಕ್ತನಾದ ರಿಲ್ಕ್ ಆಂದ್ರೆ ಜೀತ್, ಪಾಲ್ ವೆಲರಿಯವರ ಕೃತಿಗಳನ್ನು ಅನುವಾದ ಮಾಡಿದ್ದಲ್ಲದೆ ಫ್ರೆಂಚ್ ಭಾಷೆಯಲ್ಲೂ ಕವಿತೆಗಳನ್ನು ಬರೆದ. ಲುಕೋಮಿಯಾಕ್ಕೆ ತುತ್ತಾಗಿ ದಿನಾಂಕ 29 ಡಿಸೆಂಬರ್ 1926ರಂದು ತೀರಿಕೊಂಡ. ರಿಲ್ಕ್ನದು ಏಕಾಂಗಿತನದ ಅಸ್ಥಿರ ಬದುಕು. ಕವಿಯಾಗುವುದೇ ತನ್ನ ಬದುಕಿನ ಉದ್ದೇಶ ಎಂದು ತಿಳಿದು ಕಾವ್ಯ ಕರ್ಮಕ್ಕೆ ತನ್ನ ಇಡೀ ಬದುಕನ್ನು ಏಕಾಗ್ರತೆಯಿಂದ ಮೀಸಲಾಗಿಟ್ಟು ಸ್ವಂತದ ಹಿತ, ಸಾರ್ವಜನಿಕ ಬದುಕು ಎಲ್ಲವನ್ನೂ ದೂರ ತಳ್ಳಿದ. ಉದಾಹರಣೆಗಳು ಆಧುನಿಕ ಕಾಲದಲ್ಲಂತೂ ಅಪರೂಪ.
ರಿಲ್ಕ್ನ ಪ್ರಬುದ್ಧ ಕಾಲದ ಕವಿತೆಗಳಲ್ಲಿ ಖಚಿತವಾದ ಧೋರಣೆ, ಕಾವ್ಯದ ಪರಿಕರಗಳ ಸುಸಂಬದ್ಧತೆಗಳು ಎದ್ದು ಕಾಣುತ್ತವೆ. ಯುರೋಪಿಯನ್ ಚಿಂತನೆಯ ಪ್ರಾತಿನಿಧಿಕ ಕವಿತೆಗಳು ಎಂಬ ಮನ್ನಣೆ ಈ ರಚನೆಗಳಿಗೆ ಸಂದಿದೆ. ತತ್ವಜ್ಞಾನಿ ನೀಷೆಯಿಂದ ಪ್ರಭಾವಿತನಾಗಿದ್ದ ರಿಲ್ಕ್ನ ಕವಿತೆಗಳಲ್ಲಿ ಚಾರಿತ್ರಿಕ ಪ್ರಜ್ಞೆ ಎದ್ದು ಕಾಣುತ್ತದೆ. ಪರವಶತೆ ಮತ್ತು ಅಂತರಂಗದ ಲೋಕಗಳನ್ನು ಪ್ರತ್ಯೇಕಗೊಳಿಸುವ ಧರ್ಮ ಅಸಂಗತವೆನಿಸುವ ಕಾಲದಲ್ಲಿ ನಾವಿದ್ದೇವೆ ಎನ್ನುವುದು ರಿಲ್ಕ್ನ ಧೋರಣೆ. ನಾವು ಬದುಕಿರುವವರೆಲ್ಲ ಗೆರೆ ಕೊರೆದ ಹಾಗೆ ಎಲ್ಲವನ್ನೂ ಖಚಿತವಾಗಿ ಬೇರೆ ಬೇರೆಯಾಗಿ ನೋಡುವ ತಪ್ಪು ಮಾಡುತ್ತೇವೆ. ದೇವತೆಗಳೇನಾದರೂ ಬಂದರೆ ಅವರಿಗೆ ತಾವು ಬದುಕಿರುವವರ ನಡುವೆ ಇದ್ದೇವೆಯೋ ಸತ್ತ ಹೆಣಗಳ ನಡುವೆಯೋ ಎನ್ನುವುದೇ ತಿಳಿಯುವುದಿಲ್ಲ ಎಂದು ರಿಲ್ಕ್ ಒಂದೆಡೆಯಲ್ಲಿ ಹೇಳುತ್ತಾನೆ. ನಮ್ಮದು ರಿಕ್ತವಾದ ಬದುಕು. ವ್ಯಾಖ್ಯಾನಗಳಿಂದ ಸೃಷ್ಟಿಯಾಗಿರುವ ಲೋಕದಲ್ಲಿ ಬದುಕುತ್ತಾ ನಾವು ಇಲ್ಲಿಗೆ ಸೇರಿದವರಲ್ಲ ಎನ್ನುವ ಹಾಗೆ ಚಡಪಡಿಸುತ್ತಿದ್ದೇವೆ. ಹಿಂದಿನ ಯುಗದಲ್ಲಿ ವಿಶ್ವಾಸವಿತ್ತು, ನಂಬಿಕೆಯಿತ್ತು. ಆ ವಿಶ್ವಾಸ ನಂಬಿಕೆಗಳು ದೇವರನ್ನ ಕುರಿತದ್ದಾಗಿತ್ತು. ಈಗ ಮತ್ತೆ ನಮ್ಮ ಆತ್ಮಗಳಿಗೆ ಹೊಸದಾಗಿ ಜೀವ ತುಂಬಿಕೊಳ್ಳಬೇಕಾದರೆ ಲೋಕಕ್ಕೆ ಭಾವ ತುಂಬುವ ಕೆಲಸ ಮಾಡಬೇಕು ನಾವು ಎನ್ನುತ್ತಾನೆ ರಿಲ್ಕ್. ಅವನ ದೃಷ್ಟಿಯಲ್ಲಿ ಲೋಕವೆಂದರೆ ವಸ್ತುಗಳ ಮತ್ತು ವೈಯಕ್ತಿಕವಾದ ಆತ್ಮೀಯ ಸಂಬಂಧಗಳೇ. ಹಿಂದೊಮ್ಮೆ ದೇವರ ಬಗ್ಗೆ ಇದ್ದಂತಹ ಅಂತರಂಗದ ಭಾವವನ್ನು ವಸ್ತು ಸಂಬಂಧಗಳನ್ನು ಕುರಿತು ಬೆಳೆಸಿಕೊಂಡರೆ ಮಾತ್ರ ಒಳಿತಾದೀತು ಎನ್ನುತ್ತಾನೆ. ಆನಂದ, ಪ್ರೀತಿ ಎಲ್ಲಕ್ಕಿಂತ ಮಿಗಿಲಾಗಿ ವೇದನೆ ಮತ್ತು ನೋವು ಚೆದುರಿ ಹೋದ ವಿರಳ ಭಾವನೆಗಳಾಗಬಾರದು. ಕೊನೆಯಿಲ್ಲದ ಅಸ್ಪಷ್ಟ ಭಾವಗಳೋ ಭರವಸೆಗಳೋ ಪಶ್ಚಾತ್ತಾಪಗಳೋ ಆಗಬಾರದು. ಆನಂದ, ಪ್ರೀತಿ, ವೇದನೆ, ನೋವು ಇವು ನಮ್ಮ ಪೂರ್ಣ ಬದ್ಧತೆಯನ್ನು ಪಡೆಯುವ ವಸ್ತುಗಳಾಗಬೇಕು ಎನ್ನುತ್ತಾನೆ. ನಮ್ಮ ಎಲ್ಲ ಕ್ರಿಯೆಗಳು ಅಪೂರ್ಣವಾಗಿಯೇ ಉಳಿಯಬೇಕಾದ ಜಗತ್ತಿನಲ್ಲಿ ವೇದನೆಯನ್ನು, ನಮ್ಮ ಮೇಲೆ ಹೊರಗಿನಿಂದ ಬಂದು ಎರಗುವ ವೇದನೆಯನ್ನು ಸಾಕ್ಷಾತ್ಕರಿಸಿಕೊಳ್ಳುವುದು, ಅರಗಿಸಿಕೊಳ್ಳುವುದೇ ಬಲುದೊಡ್ಡ ಮೌಲ್ಯ ಎನ್ನುವುದು ರಿಲ್ಕ್ನ ನಿಲುವು.
ರಿಲ್ಕ್ನ ಮಟ್ಟಿಗೆ ಚರಿತ್ರೆ ಎನ್ನುವುದು ಸಾಮಾಜಿಕ ಪ್ರಕ್ರಿಯೆಯಲ್ಲ, ಭಾವಶಕ್ತಿಯ ಆದರ್ಶವನ್ನು ಪೂರ್ಣಗೊಳಿಸಿಕೊಂಡ ವ್ಯಕ್ತಿ ಮತ್ತು ಸಂದರ್ಭಗಳ ಮೆರವಣಿಗೆ. ಸಮಕಾಲೀನ ಜಗತ್ತು ಎನ್ನುವುದು ಭಾವನಷ್ಟದ, ರಿಕ್ತತೆಯ, ವಿಕೃತ ಪ್ರತಿಕ್ರಿಯೆಗಳ ಪ್ರದರ್ಶನ. ನಮ್ಮ ವಿಧಿಗೆ, ನಮ್ಮ ಅನುಭವಗಳಿಗೆ ಬೆಲೆ ಏನಾದರೂ ಬರಬೇಕಾದರೆ ಅವನ್ನು ತೀವ್ರತೆಯ ಕ್ಷಣದಲ್ಲಿ ಕವಿತೆಗೊಳಿಸಿ ಶಾಶ್ವತಗೊಳಿಸುವುದೊಂದೇ ದಾರಿ. ನಾವು ಮಾಡಬಹುದಾದ, ಮಾಡಬೇಕಾದ ಕೆಲವೊಂದಿದೆ. ಅದು ಅನಿವಾರ್ಯವೇ ಆಗಿರುವ ಸಾವು ಕೇವಲ ಆಕಸ್ಮಿಕವೆಂಬಂತೆ ಸಂದು ಹೋಗದಿರಬೇಕಾದರೆ ಸಾವನ್ನು ನಮ್ಮ ಬದುಕಿನೊಳಕ್ಕೇ ಎಳೆದುಕೊಂಡು ನನ್ನದೇ ಸಾವು ಎಂಬಂತೆ ಮಾಡಿಕೊಳ್ಳುವುದು ಎನ್ನುತ್ತಾನೆ ರಿಲ್ಕ್. ಆಧುನಿಕ ಎಂದು ನಾವು ಕರೆಯುತ್ತಿರುವ ನಮ್ಮ ಕಾಲದ ಜಗತ್ತು ಸುಭದ್ರತೆಯನ್ನು, ವಿಶ್ವಾಸವನ್ನು ಐಡಿಯಾಲಜಿಗಳಲ್ಲಿ ಕಾಣಲು ಹಂಬಲಿಸುತ್ತಿದೆ. ಹಾಗಾಗಿ ರಿಲ್ಕನ ಮಾತುಗಳನ್ನು ಕೇವಲ ಹಿತೋಪದೇಶವೆಂಬಂತೆ, ಅವನ ಕಾವ್ಯವನ್ನು ವ್ಯಕ್ತಿ ವೈಚಿತ್ರ್ಯದಿಂದ ಮೂಡಿದ ರಚನೆಯೆಂಬಂತೆ ಕಾಣುವ ಅಪಾಯವೂ ಇದೆ. ಆದರೆ ರಿಲ್ಕ್ನ ಕಾವ್ಯ ವ್ಯಕ್ತಿಯನ್ನು ಉದ್ದೇಶಿಸಿ ಬರೆದದ್ದು. ಕಲ್ಪಿತ ಸಾಮಾಜಿಕತೆಗೆ ಅನಗತ್ಯವಾದ ಒತ್ತು ಕೊಡುತ್ತಾ ವ್ಯಕ್ತಿಯ ಅನುಭವಗಳನ್ನು ಅಥೆಂಟಿಕ್ ಅಲ್ಲ ಎಂದು ಪರಿಗಣಿಸುವ, ಏಕಾಗ್ರವಾದ ಕ್ರಿಯೆಗಳನ್ನೆಲ್ಲ ಪಲಾಯನವಾದ ಎಂದು ತಪ್ಪಾಗಿ ತಿಳಿಯುವ ಕಾಲ ಇದು. ಇಂತಹ ಲೋಕ ಮತ್ತು ವ್ಯಕ್ತಿಯ ನಡುವಿನ ಘರ್ಷಣೆಗೆ ಪರಿಹಾರಗಳನ್ನು ಸೂಚಿಸದಿದ್ದರೂ ಘರ್ಷಣೆಯ ತೀವ್ರತೆಯನ್ನು ಕಾವ್ಯಗೊಳಿಸಿದ ಅಂತರಂಗದ ಕ್ರಾಂತಿಕಾರಿ ಕವಿಗಳಲ್ಲಿ ರಿಲ್ಕ್ ಮುಖ್ಯನಾದವನು. ಮಾನ್ಯರೇ, 10 ಕಂತುಗಳಲ್ಲಿ ಇದುವರೆಗೆ ಮೂಡಿಬಂದ ರೈನರ್ ಮಾರಿಯಾ ರಿಲ್ಕ್ ಯುವಕವಿಗೆ ಬರೆದ ಪತ್ರಗಳು ಪುಸ್ತಕದ ಓದು ಮುಕ್ತಾಯಗೊಂಡಿದೆ. ಕೇಳುಗರಾದ ನಿಮ್ಮೆಲ್ಲರಿಗೂ ವಂದನೆಗಳು.